ಸೊ ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಸ್ಯಾರಿ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಸೊ ಮೊದಲನೇದು ನೋಡಿ, ಇದು ಗ್ರ್ಯಾಂಡ್ ಸ್ಯಾರಿ ಅಂತ ಏನಿಲ್ಲ, ಅಂದರೆ ಡೈಲಿ ವೇರು ಈ ರೀತಿ ಸಿಂಪಲ್ ಡಿಸೈನಿಂಗ್ ಇರುತ್ತಲ್ವ, ಸೊ ಆ ರೀತಿದು. ಸೊ ನೋಡಿ, ಈ ರೀತಿ ಇದೆ ಸ್ಯಾರಿ, ಈ ರೀತಿ ಬರುತ್ತೆ ಸಿಂಪಲ್ ಸ್ಯಾರಿ. ಹಾಗೆ ಈ ರೀತಿ ವರ್ಕ್ ಬ್ಲೌಸ್ ಬರುತ್ತೆ. ನೋಡಿ, ಸ್ಯಾರಿ ಈ ರೀತಿ ಇದೆ, ಸಿಂಪಲ್ ಸ್ಯಾರಿ, ಅಂದರೆ ತುಂಬ ಭಾರ ಇಲ್ಲ, ಏನೂ ಇಲ್ಲ. ನಮಗೆ ಡೈಲಿಗೆ ಆರಾಮಾಗಿ ಉಟ್ಕೋಬೋದು. ಆಫೀಸ್ಗೆ ಹೋಗೋರು, ಟೀಚರ್ಸ್ಗಳು, ನಾರ್ಮಲ್ ಅಂದರೆ ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ. ಸೊ ಈ ರೀತಿದು ಇದರಲ್ಲಿ ಸ್ಯಾರಿ ಇದೆ ನೋಡಿ. ವೇರ್ ಮಾಡಿದಾಗ ಈ ರೀತಿ ಕಾಣುತ್ತೆ. ವೇರ್ ಮಾಡಿದಾಗ ಈ ರೀತಿ ಬ್ಲೌಸು ಈ ರೀತಿ ಡಿಸೈನ್ ಬಂದಿದೆ. ಸೊ ಸ್ಯಾರಿ ಈ ರೀತಿ ಕಾಣುತ್ತೆ. ಇದರಲ್ಲಿ ಇದು ಗ್ರೀನ್, ಅಂದರೆ ರಾಮ ಗ್ರೀನ್ ಏನು ಅಂತೀವಲ್ವ, ಸೊ ಆ ರೀತಿ ಇದು ಆ ಟೈಪಲ್ಲಿದೆ ಇದು. ಇದರಲ್ಲಿ ಕಲರ್ಸು ಅವೈಲೇಬಲ್ ಇದೆ. ಯಾವೆಲ್ಲ ಕಲರ್ಸ್ ಇದೆ ಅಂತ ನೋಡೋಣ. ಅದು ರಾಮ ಗ್ರೀನ್ ಆಯಿತು. ಇದು ನೋಡಿ ಚಾಕ್ಲೇಟ್ ಕಲರು. ನೋಡಿ, ನಾವು ಚಾಕ್ಲೇಟ್ ಅಂತೀವಿ, ಈ ಕಲರ್ ಚಾಕ್ಲೇಟ್ ಕಲರ್ ಇದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ಚಾಕ್ಲೇಟ್ ಕಲರು ಬ್ಲೌಸು ಈ ರೀತಿ ವರ್ಕ್ ಬಂದಿದೆ, ಚೆನ್ನಾಗಿದೆ. ಬ್ಲೌಸ್ ಕೂಡ ಒಳ್ಳೆ ಕ್ವಾಲಿಟಿ ಇದೆ, ಸ್ಯಾರಿ ಕೂಡ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಇದೆ. ಸೊ ನೋಡ್ತಾ ಇರ್ಬೋದು. ಇದರಲ್ಲಿ ಇದೊಂದು ಕಲರ್ ಇದೆ, ಹಾಗೆ ಇನ್ನೊಂದು ಕಲರ್ ಇದೆ. ಅದು ಚಾಕ್ಲೇಟ್ ಆಯ್ತಲ್ವಾ. ಸೊ ಇದು ನೋಡಿ ಈ ರೀತಿ ಇದೆ, ಪರ್ಪಲ್ ಕಲರಲ್ಲಿದೆ, ಪರ್ಪಲ್ ಕಲರ್ನಲ್ಲಿದೆ ಇದು. ನಿಮಿಷ ಈ ರೀತಿ ಮಾಡಿದ್ರೆ ತೋರ್ಸೋಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಇದು ಈ ರೀತಿ ಪರ್ಪಲ್ ಕಲರ್ ಇದೆ. ಈ ರೀತಿ ಪರ್ಪಲ್ ಕಲರಲ್ಲಿ ಈ ಒಂದು ಸ್ಯಾರಿ ಇದೆ. ಹಾಗೆ ಇನ್ನೊಂದು ಕಲರು ರೆಡ್ ಬರುತ್ತೆ. ನೋಡಿ, ಇನ್ನೊಂದು ಕಲರು ಈ ರೀತಿ ರೆಡ್ ಕಲರಲ್ಲಿದೆ, ಈ ರೀತಿ ರೆಡ್ ಇದೆ. ಸೊ ಇವಿಷ್ಟು 4 ಕಲರಲ್ಲಿ ಅವೈಲೇಬಲ್ ಇದೆ. ಸೊ ಇವಿಷ್ಟರಲ್ಲಿ ನಿಮ್ಗೆ ಯಾವುದಾದ್ರೂ ಸ್ಯಾರಿ ಬೇಕು ಅಂತಾದರೆ ನನಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಹಾಗೆ ಕೆಲವೊಂದಿಷ್ಟು ಬಾಕ್ಸ್ ಸ್ಯಾರೀಸ್ ಇದೆ, ಸೊ ಅದನ್ನು ಕೂಡ ತೋರಿಸ್ಬಿಡ್ತೀನಿ.
ಕೆಲವೊಂದಿಷ್ಟು ಬಾಕ್ಸ್ ಸ್ಯಾರೀಸು, ಇವು ಕೂಡ ಆಫೀಸ್ ವೇರ್. ನಾನು ಇದರಲ್ಲಿ ಯಾವುದೂ ಕೂಡ ಗ್ರ್ಯಾಂಡ್ ಸ್ಯಾರೀಸ್ನ ತೋರಿಸ್ತಿಲ್ಲ. ಓನ್ಲಿ ಆಫೀಸ್ ವೇರು, ಟೀಚರ್ಸ್ಗಳಿಗೆ ಈ ರೀತಿ ಸಿಂಪಲ್ ಸ್ಯಾರೀಸ್ಗಳನ್ನೇ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಲಿದೆ ಇದು ಸ್ಯಾರಿ. ಸಾಫ್ಟ್ ಬಟ್ಟೆ ಮಾತ್ರ ಸಾಫ್ಟ್ ಕ್ವಾಲಿಟಿಲಿದೆ. ಈ ರೀತಿ ಸ್ಮಾಲ್ ಬಾರ್ಡರ್ ಬರುತ್ತೆ, ದೊಡ್ಡದೇನು ಬರಲ್ಲ, ಸಣ್ಣ ಬಾರ್ಡ್ರ್ ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ವೇರ್ ಮಾಡಿ ಕೂಡ ತೋರಿಸಿದ್ದಾರೆ. ಸೊ ಈ ರೀತಿಯಾಗಿ ಬರುತ್ತೆ ಇದು ಸ್ಯಾರಿ. ಇದರಲ್ಲೂ ಕೂಡ ಕಲರ್ಸ್ ಇದ್ದಾವೆ. ಕಲರ್ಸು ಕೂಡ ನಿಮಗೆ ತೋರಿಸ್ತೀನಿ ಯಾವೆಲ್ಲ ಕಲರ್ಸ್ ಇದೆ ಅಂತ. ಅದು ಚಾಕ್ಲೇಟ್ ಕಲರು, ಹಾಗೆ ಇದು ನೋಡಿ ಗ್ರೀನ್ ಕಲರ್ ಇದೆ. ಇದು ಗ್ರೀನ್ ಕಲರ್ ಇದೆ. ಹಾಗೆ ನೋಡಿ, ಇದು ಕಾಫಿ ಕಲರ್ ಅಂತೀವಲ್ವ, ಸೊ ಕಾಫಿ ಕಲರ್ ಇದೆ. ಇದು ಕಾಫಿ ಕಲರಲ್ಲಿ ಬರುತ್ತೆ ಈ ಒಂದು ಸ್ಯಾರಿ. ಹಾಗೆ ಈ ಒಂದು ಸ್ಯಾರಿ ಈ ರೀತಿ ಎಲೆ ಹಸಿರಲ್ಲಿ ಬರುತ್ತೆ. ಎಲೆ ಹಸಿರಲ್ಲಿ ಈ ಒಂದು ಕಲರ್ ಇದೆ. ಒಂದೊಂದು ಸ್ಯಾರಿಯಲ್ಲಿ 6 ಪೀಸಸ್ ಅವೈಲೇಬಲ್ ಇದೆ ಕಲರ್ಸಲ್ಲಿ. ಹಾಗೆ ಇನ್ನೊಂದು ಕಲರ್ ಇದೆ ನೋಡಿ, ಇದು ಕರಿ ನೀಲಿ ಅಂತೀವಲ್ವ, ಸೊ ಆ ಕಲರ್ ಇದು. ಕರಿ ನೀಲಿ ಕಲರು ಬಾರ್ಡರ್ ನೋಡಿ ಈ ರೀತಿ ಬಂದಿದೆ, ಚಿಕ್ಕ ಬಾರ್ಡರು. ಹಾಗೆ ಇನ್ನೊಂದು ಕಲರು, ಲಾಸ್ಟ್ ಕಲರ್ ಇದರಲ್ಲಿ. ಸೊ ಈ ಕಲರ್ ಇದೆ, ಈ ಒಂದು ಕಲರು. ಇದಾದರೆ ಇಷ್ಟು ಕಲರ್ಸು ಇದರಲ್ಲಿ ಅವೈಲೇಬಲ್ ಇದೆ. ಸೊ ಟೋಟಲ್ ಇದರಲ್ಲಿ 7 1 2 3 4 5 6 6 ಕಲರ್ಸ್ ಅವೈಲೇಬಲ್ ಇದೆ. ಸೊ ಇದು ಬೇಕು ಅಂತಂದರೂ ನಿಮಗೆ ನನಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ಇದರದ್ದೆಲ್ಲ ಮಾಹಿತಿನ ಇನ್ನಷ್ಟು ಕೊಡ್ತೀನಿ. ಇದೇನು ನಾನು ಡಿಸೈನ್ ಸ್ಯಾರೀಸ್ನ ತೋರಿಸಿದ್ನಲ್ವ, ಇದು ತುಂಬ ಕಡಿಮೆ ರೇಟ್ ಇದೆ, ಚೆನ್ನಾಗಿದೆ ಕ್ವಾಲಿಟಿ ಕೂಡ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಯಾವುದೇ ರೀತಿ ಭಯ ಇಲ್ಲದೇ ತೊಗೋಬೋದು ಸ್ಯಾರಿನ. ಇದು ಕಡಿಮೆ ರೇಟ್ ಇದೆ, ಓಕೆನಾ? ಚೆನ್ನಾಗಿದೆ ಬ್ಲೌಸು ಸ್ಯಾರಿ. ಇದನ್ನು ಬೇಕಂದರೆ ನೀವು ತೊಗೋಬೋದು. ಏನಿಲ್ಲ ಅಂದರೆ ಶಿಪ್ಪಿಂಗ್ ಚಾರ್ಜು ನಂದೇ ಇಟ್ಕೊಂಡು ನಾನು ಇದನ್ನು ನಾನು ಈ ಒಂದು ಸ್ಯಾರಿನ 450ಗೆ ಕೊಡ್ತಾಯಿದ್ದೀನಿ. 450 ಅಂದರೆ 450 ರೂಪಾಯಿಗೆ ಈ ಒಂದು ಸ್ಯಾರಿನ ಶಿಪ್ಪಿಂಗ್ ನಂದೇ ಇಟ್ಕೊಂಡು ಈ ಒಂದು ಸ್ಯಾರಿನ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ಸ್ಯಾರಿ ಆಗಿದ್ದರೂ 450ಗೆ ನಾನು ಈ ಒಂದು ಸ್ಯಾರಿನ ಕಳಿಸ್ಕೊಡ್ತೀನಿ. ಬೇಕು ಅಂತಂದರೆ ಆರ್ಡರ್ ಮಾಡ್ಕೊಳ್ಳಿ.
ಈ ಒಂದು ಸ್ಯಾರಿನ ನಾನು, ಈ ಒಂದು ಸ್ಯಾರಿ ನಂದೇ ಶಿಪ್ಪಿಂಗ್ ಇಟ್ಕೊಂಡು ನಾನು ಈ ಒಂದು ಸ್ಯಾರಿನ ನಾನು 500 ರೂಪಾಯಿಗೆ ಕೊಡ್ತೀನಿ ಇದನ್ನು. ಇದು ಸಖತ್ ಸಾಫ್ಟ್ ಇದೆ. ಇದು 500 ರೂಪಾಯಿಗೆ ನಿಮಗೆ ಮನೆ ಬಾಗಿಲಿಗೆ ಬಂದು ಈ ಒಂದು ಸ್ಯಾರಿ ತಲುಪತ್ತೆ. ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದೆ. ಇನ್ನೊಂದು ಹೇಳ್ತಾ ಇದ್ದೀನಿ, ಪ್ಲೀಸ್ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಓನ್ಲಿ ವಾಟ್ಸಪ್ ಮಾತ್ರ ಅವೈಲೇಬಲ್ ಇದೆ. ನೀವು ಮೆಸೇಜ್ ಮಾಡಿ ಒಂದು ಸ್ವಲ್ಪ ನನಗೆ ಟೈಮ್ ಕೊಡಿ, ಯಾಕಂದರೆ ಬ್ಯುಸಿ ಟೈಮಲ್ಲಿ ನಿಮಗೆ ರೆಸ್ಪಾನ್ಸ್ ಮಾಡೋಕ್ಕೆ ಆಗದೇ ಇದ್ದರೂ ಕೂಡ ನಾನು ಸ್ವಲ್ಪ ಲೇಟ್ ಆದರೂ ರೆಸ್ಪಾನ್ಸ್ ಮಾಡ್ತೀನಿ. ಹೇಳಿದರು ನನಗೆ ಮೆಸೇಜಸ್ ಬಂದಿತ್ತು ಅಂತ. ಸೊ ಅವರು ಸ್ವಲ್ಪ ಊರಲ್ಲಿರಲಿಲ್ಲ, ನನ್ನ ಹಸ್ಬೆಂಡ್ದು ನಂಬರ್ ಕೊಟ್ಟಿದ್ದೀನಿ ನಾನು ಅದರಲ್ಲಿ. ಅವ್ರು ಹೇಳಿದ್ರು ನನಗೆ ಈ ರೀತಿ ಮೆಸೇಜ್ ಬಂದಿತ್ತು ಅಂತ. ಬಟ್ ನನಗೆ ಅವರು ಊರಲ್ಲಿದ್ದರಲ್ವ, ಸೊ ನಿಮಗೆ ರಿಟರ್ನ್ ಮೆಸೇಜ್ನ ಮಾಡೋಕ್ಕಾಗಲಿಲ್ಲ. ಸೊ ಪ್ಲೀಸ್ ನೀವು ಮೆಸೇಜ್ ಮಾಡಿದವರು ಒಂದು ಸ್ವಲ್ಪ ನನಗೆ ಟೈಮ್ ಕೊಡಿ ಅಂತ ಕೇಳ್ಕೊತೀನಿ. ನಾನು ಏನಾದರೂ ಆವಾಗಲೇ ನೋಡಿಬಿಟ್ರೆ ನಾನು ಆವಾಗಲೇ ನಿಮಗೆ ರಿಪ್ಲೈ ಮಾಡಿಬಿಡ್ತೀನಿ, ಓಕೆನಾ? ಅಂದರೆ ಮೊನ್ನೆ ಹಸ್ಬೆಂಡ್ ಶಬರಿಮಲೆಗೆ ಹೋದಾಗ ಮೆಸೇಜಸ್ಸು ಬಂದಿತ್ತು ಅಂತ ಹೇಳಿದ್ರು, ಬಟ್ ಕಾಲು ಮಾಡಿದ್ರು ಅಂತ ಹೇಳ್ತಿದ್ರು. ಪ್ಲೀಸ್ ಪ್ಲೀಸ್ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಓನ್ಲಿ ವಾಟ್ಸಪ್ ಮಾತ್ರ ಮಾಡಿ, ಓಕೆನಾ? ನೋಡಿ, ಈ ಒಂದು ಸ್ಯಾರಿ ಪಾರ್ಟಿ ವೇರ್ ಸ್ಯಾರಿ ಇದು. ಪಾರ್ಟಿ ವೇರ್ ಸ್ಯಾರಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಕಲರು. ಕಲರ್ ಕೂಡ ಸಖತ್ತಾಗಿದೆ. ಈ ರೀತಿ ಸ್ಟೋನ್ ಬಾರ್ಡರ್ ಬಂದಿದೆ, ಫುಲ್ ಆಲ್ ಓವರ್ ಅಂದರೆ ಬಾರ್ಡರ್ ಹಿಡ್ಕೊಂಡು ಸೆರಗು ಹಿಡ್ಕೊಂಡು ನೀರಿಗೆಯಲ್ಲೂ ಕೂಡ ಈ ರೀತಿ ಸ್ಟೋನ್ ಬಾರ್ಡರು ಬರುತ್ತೆ ಈ ಒಂದು ಸ್ಯಾರಿಗೆ. ನೋಡಿ, ನಿಮಗೆ ಪಕ್ಕದಲ್ಲೇ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಸ್ಯಾರಿ ಕೂಡ ಇದೆ. ಹಾಗೆ ಬ್ಲೌಸು ಈ ರೀತಿ ವರ್ಕ್ ಬರುತ್ತೆ, ಬ್ಯಾಕ್ ನೆಕ್ಕು. ಸೊ ಡಿಸೈನ್ ಇದೆ. ಇದರಲ್ಲೂ ಕೂಡ ಕಲರ್ಸ್ ಅವೈಲೇಬಲ್ ಇದೆ. ಈ ಒಂದು ಕಲರ್ ಇದರಲ್ಲಿ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ನಿಮಗೆ ನಾನು ಯಾವೆಲ್ಲ ಕಲರ್ಸ್ ಇದೆ ಅಂತ ತೋರಿಸ್ಬಿಡ್ತೀನಿ ಒಂದು ಕ್ಷಣ. ನೋಡಿ, ಇದು ಗ್ರೀನ್ ಅಂತೀವಲ್ವ, ಸೊ ಗ್ರೀನ್ ಕಲರಲ್ಲಿ ಒಂದಿದೆ. ಹಾಗೆ ಇದು ಒಂಥರ ಸ್ಕೈ ಬ್ಲೂ ಟೈಪಲ್ಲಿ ಒಂದು ಸ್ವಲ್ಪ ಚೇಂಜ್ ಇದೆ, ರಾಮ ಗ್ರೀನು ಏನೋ ಗೊತ್ತಾಗ್ತಿಲ್ಲ ಇದು. ಈ ಒಂದು ಕಲರ್ ಇದೆ. ಹಾಗೆ ಇನ್ನೊಂದು ಕಲರ್ ಇದೆ. ಆಯ್ತು, ಇದರಲ್ಲಿ ನಾನು ಈ ಕಲರಲ್ಲಿ 6 ಪೀಸ್ ತರಿಸಿದ್ದೆ, ಬಟ್ ಖಾಲಿ ಆಯಿತು. ಚೆನ್ನಾಗಿದೆ ಸ್ಯಾರಿ ಇದು ಮಾತ್ರ. ನೋಡಿ, ಈ ಒಂದು ಕಲರ್ ಇದೆ, ಪರ್ಪಲ್ ಕಲರ್ ಇದು, ಪರ್ಪಲ್ ಕಲರು. ಈ 4 ಪೀಸಸ್ಸು ಇದರಲ್ಲಿ ಅವೈಲೇಬಲ್ ಇದೆ. ನೋಡಿ, ಈ 4 ಪೀಸಸ್ಸು ಇದರಲ್ಲಿ ಅವೈಲೇಬಲ್ ಇದೆ. ಇದರಲ್ಲೂ ಕೂಡ ನಿಮ್ಗೆ ಯಾವುದಾದ್ರೂ ಬೇಕು ಅಂತಂದರೆ ನೀವು ನನಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಈ ಒಂದು ಸ್ಯಾರಿಗೆ ನಾನು 600 ರೂಪಾಯಿ ಕೊಡ್ತಾಯಿದ್ದೀನಿ. ಶಿಪ್ಪಿಂಗ್ ಚಾರ್ಜ್ ನನ್ನ ಕಡೆಯಿಂದನೇ ಇಟ್ಕೊಂಡು 600 ರೂಪಾಯಿಗೆ ಕೊಡ್ತಾಯಿದ್ದೀನಿ. ಹಾಗೆ ನಿಮಗೆ ಅದ್ರ ಜೊತೆ ಬ್ಲೌಸ್ ಪೀಸಸ್ಸು ತೊಗೋತೀನಿ ಅಂತಂದರೆ ಸ್ಯಾರಿ ಜೊತೆಗೆ ನೀವು ಯಾವುದಕ್ಕಾದರೂ ವೇರ್ ಮಾಡ್ಕೋತೀವಿ ಅಂತಂದರೆ ನೋಡಿ, ನಿಮಗೆ ಬ್ಲೌಸ್ ಪೀಸು ತೋರಿಸ್ತೀನಿ. ಬ್ಲೌಸ್ ಪೀಸು ತರಿಸಿದ್ದೀನಿ, ಯಾವ ರೀತಿ ಇದೆ ಅಂತ ನೋಡಿ, ಈ ರೀತಿ ಇದೆ ಇದು.
ವರ್ಕ್ ಇದೆ. ಇದರಲ್ಲಿ ಎಲ್ಲ ಕಲರ್ಸು ಅವೈಲೇಬಲ್ ಇದೆ ನೋಡಿ. ಈ ರೀತಿ ಇದು ಸ್ಲೀವ್ಸಿಗೆ ವರ್ಕ್ ಬರುತ್ತೆ ನೋಡಿ. ಈ ರೀತಿ ನೀವು ಹಾಫ್ ಬೇಕಾದರೂ ಇಟ್ಕೋಬೋದು, ಇದನ್ನು ಫುಲ್ ಬೇಕಾದರೂ ಇಟ್ಕೋಬೋದು. ನೋಡಿ, ಈ ರೀತಿ ವರ್ಕ್ ಬಂದಿದೆ. ಇದೇನು ವರ್ಕಿಗೆ ಏನೂ ತೊಂದರೆ ಆಗಲ್ಲ, ಯಾಕಂದರೆ ಇದು ಸ್ಟಿಚಸ್ಸಲ್ಲಿ ಮಾಡಿರುವಂಥ ವರ್ಕು. ಸೊ ಹಾಗಾಗಿ ಈ ಸ್ಟಿಚಸ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಓಕೆನಾ? ಇದರಲ್ಲಿ ಎಲ್ಲ ಕಲರು ಅವೈಲೇಬಲ್ ಇದೆ. ಈ ಬಟ್ಟೆನೂ ಕೂಡ ಸಖತ್ ಸಾಫ್ಟಾಗಿದೆ, ಎಳೆಗೆ ಬಿಡುವಂಥ ಬಟ್ಟೆ ಅಲ್ಲ ಇದು. ಬಟ್ಟೆ ಕೂಡ ಚೆನ್ನಾಗಿದೆ. ಇದರಲ್ಲೂ ಕೂಡ ಕಲರ್ಸ್ ಅವೈಲೇಬಲ್ ಇದೆ. ನಿಮಗೆ ಇದರಲ್ಲಿ ಬೇಕು ಕಲರ್ಸ್ ಅಂತಂದರೆ ಗ್ರೀನ್ ಇದೆ, ಹಾಗೆ ಯೆಲ್ಲೋ ಇದೆ, ಬ್ಲೂ ಇದೆ. ಒಂದು ಸಲ ತೋರಿಸ್ಬಿಡ್ತೀನಿ ರೀ ನಿಮಗೆ ಯಾವುದೆಲ್ಲ ಇದೆ ಅಂತ. ಸೊ ನೋಡಿ, ಇವಿಷ್ಟು ಕಲರ್ಸ್ ಇದೆ ನೋಡಿ, ಕಾಣಿಸ್ತಿದ್ವ ನಿಮಗೆ? ನೋಡಿ, ಇದು ಪರ್ಪಲ್ ಇದೆ, ಇದು ಗ್ರೀನ್ ಇದೆ, ಇದು ಕ್ರೀಮ್ ಕಲರ್ ಟೈಪ್ನಲ್ಲಿದೆ, ಇದು ಬ್ಲೂ ಇದೆ, ಇದು ರೆಡ್ ಮೇಲಿದೆ, ಇದು ಹಸಿರು ಎಲೆ ಟೈಪ್ ಇದೆ, ಇದು ಡಾರ್ಕ್ ಬ್ಲೂ ಇದೆ, ಇದು ಯೆಲ್ಲೋ, ಇದು ಚಾಕ್ಲೇಟ್ ಕಲರ್ ಇದೆ, ಹಾಗೆ ಇದು ಗ್ರೀನ್ ಕಲರು. ಇಷ್ಟು ಕಲರ್ಸು ಇದರಲ್ಲಿ ಅವೈಲೇಬಲ್ಸ್ ಇದೆ. ಸೊ ನೀವು ಸ್ಯಾರಿ ಜೊತೆಗೆ ಬ್ಲೌಸು ಪರ್ಚೇಸ್ ಮಾಡ್ತೀನಿ ಅನ್ನೋರು ಮಾಡ್ಕೋಬೋದು. ಹಾಗೆ ಇದರಲ್ಲಿ ಇನ್ನೊಂದು ರೀತಿಲೂ ಬ್ಲೌಸಸ್ ಇದೆ. ಸೊ ಇದೊಂದು ಥರ ಬೇರೆ ನೋಡಿ, ಇದ್ರದ್ದು ವರ್ಕ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ಇದ್ರದ್ದು ಕೂಡ ಯಾವ ರೀತಿ ಇದೆ ಅಂತ ವರ್ಕ್ನ ತೋರಿಸ್ತೀನಿ. ಇದು ವರ್ಕ್ ಚೇಂಜ್ ಚೇಂಜ್ ಇದೆ, ಒಂದೇ ಥರ ವರ್ಕ್ ಇಲ್ಲ ಇದು. ಸೊ ನೋಡಿ, ಇದರದ್ದು ಈ ರೀತಿ ಇದೆ. ಇದರಲ್ಲಿ ವರ್ಕ್ ಉಂಟಲ್ಲ, ಒಂದ್ರದ್ದು ಒಂದು ವರ್ಕು ಬೇರೆ ಬೇರೆ ಥರ ಇದೆ, ಇದು ಬೇರೆ ಥರ ಇದೆ ಅಲ್ವಾ? ಸೊ ನೋಡಿ, ಈ ವರ್ಕ್ ಬೇರೆ ಇದೆ. ಸೊ ವರ್ಕ್ಗಳು ಚೇಂಜಸ್ ಇದೆ ಇದರಲ್ಲಿ, ಈ ರೀತಿ ಇದೆ ಇದು, ಓಕೆನಾ? ಇದರಲ್ಲೂ ಕೂಡ ಕಲರ್ಸು ಅವೈಲೇಬಲ್ ಇದೆ. ಇದರಲ್ಲೂ ಕೂಡ ನೀವು ಬೇಕಾದರೆ ತೊಗೋಬೋದು. ಸೊ ನೋಡಿದ್ರಲ್ವ ನನ್ನ ಸ್ಯಾರಿ ಬ್ಲೌಸಸ್ಸು ಹೇಗೆಲ್ಲ ಇದೆ. ಇವು ಒಂದೊಂದು ಮೀಟ್ರು ಇದೆ, ಕಡಿಮೆ ಅಂತೂ ಇಲ್ಲ, ಪೂರ್ತಿ ಒಂದೊಂದು ಮೀಟ್ರು ಬಟ್ಟೆ ಬರುತ್ತೆ ಇದು. ಬ್ಲೌಸ್ ಪೀಸು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ರೀತಿ ಎಲ್ಲ ಥರ ಕಲೆಕ್ಷನ್ಸು ಎಲ್ಲ ವಿಡಿಯೋ ಮುಂದೆ ಬರ್ತಾನೆ ಇರುತ್ತೆ. ಹಾಗಾಗಿ ಆಲ್ ಬಟನ್ನ ಸೆಲೆಕ್ಟ್ ಮಾಡ್ಕೊಂಡಿರಿ. ಸೊ ಹಾಗೆ ಲೈಕ್ ಕೂಡ ಕೊಡೋದನ್ನು ಮರಿಬೇಡಿ. Thank you for watching. Bye bye, take care.